ಅಲ್ಲ, ಈ ಜ್ಯೋತಿ ಎಲ್ಲಿ ಹೋದ್ಲು? ಎಲ್ಲ ಫ್ರೆಂಡ್ಸನ್ನು ಕೇಳಿದ್ನಿ, ಎಲ್ಲರನ್ನೂ ಕೇಳಿದ್ನಿ, ಈಗ ಎಲ್ಲೂ ಕಾಣ್ತಾನೇ ಇಲ್ಲ. ಅಲ್ಲ, ಇವತ್ತು ಫ್ಯಾಷನ್ ಡ್ರೆಸ್ ಇದೆ ಅಂತ ಅಂದಾಳು, ಲೈಬ್ರರಿಗೆ ಹೇಗೆ ಓದ್ಕೊಂಡ್ಲು? ಲ್ಯಾ ಅಲ್ಲ, ಲೈಬ್ರರಿನೂ ಹೋಗಿ ಚೆಕ್ ಮಾಡಿದೆ ನಾನು, ಅಲ್ಲೂ ಇಲ್ಲ ಇವಳು. ಅಂದರೆ ಏನೋ ಸುಳ್ಳು ಹೇಳ್ತಾ ಇದ್ದಾಳೆ. ಇರು, ಅಮ್ಮನಿಗೆ ಹೋಗಿ ಹೇಳ್ತೀನಿ. ಏ ಜ್ಯೋತಿ, ನಿನ್ನ ಕಳ್ಸೋಕ್ಕೆ ನಂಗೆ ಎಷ್ಟು ಬೇಜಾರಾಗತ್ತದ ಗೊತ್ತೈತೇನ?
ನನಗೂ ಬೇಜಾರಾಗತೈತ್ರಿ, ಏನು ಮಾಡೋಕ್ಕಾಗಲ್ಲ. ನಾನು ಮನೆಗೆ ಹೋಗಲೇಬೇಕು, ಇಲ್ಲಾಂದರೆ ಮನೇಲಿ ಬೇ ಸಿಟ್ಟು ಮಾಡ್ಕೋತಾರೆ. ಒಂದಿನ ಚಲೋ ದಿನ ನೋಡಿಕೊಂಡು ನಂದು ಸೆಕೆಂಡ್ ಇಯರ್ ಮುಗಿಲಿ, ಆಮೇಲೆ ನಾನು ನಮ್ಮ ಅಪ್ಪ ಅಮ್ಮನ ಮುಂದೆ ಹೇಳ್ತೀನಿ.
ಅಯ್ಯೋ, ಅವಳು ನಮ್ಮ ಜ್ಯೋತಿ ಅಲ್ವಾ? <laughs> ಇರಲಿ ಇರಲಿ, ಅಡ್ಡಾಡಲಿ ಅವಳು. ಯಾವೊಂದು ಜೊತೆ ಸುತ್ತಾಡ್ತಾ ಇದ್ದಾಳ, ಫ್ಯಾಷನ್ ಡ್ರೆಸ್ ಅಂತ ಡ್ರೆಸ್ ಫ್ಯಾಷನಾಗಿ ಮಾಡ್ಕೊಂಬಂದು ಇಲ್ಲಿ ಯಾವಂದು ಜೊತೆ ಚಕ್ಕಂದ ಆಡ್ತಾ ಇದ್ದಾಳೆ ಇವಳು. ಇವಳನ್ನ ಇಲ್ಲೇ ಹೋಗಿ ಬಡಿತಾ ಇದ್ದೆ, ಬೇಡ, ಇಲ್ಲ ಅಂದ್ರೆ ಅಪ್ಪ ಅಮ್ಮನಿಗೆ ಈ ವಿಷಯ ಹೇಳಲೇಬೇಕು ನಾನು. ಇವಳು ಭಾಳ ಮುಂದುವರಿತಾಳೆ, ಇವಳು ಮದುವೆ ಸ್ಟಾರ್ಟ್ ಮಾಡಬೇಕು. ಅಲ್ಲ, ನನ್ನ ಮಾನ ಮರ್ಯಾದೆ ತೆಗಿಯೋಕ್ಕೆ ಕಾಲೇಜ್ ರೋಡ್ ಹತ್ರನೇ ಯಾವಂದು ಜೊತೆ ಸುತ್ತಾಡ್ತಾ ಇದ್ದಾಳೆ, ಇವಳನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಛೀ, ಈ ಹೆಣ್ಣಿನ ಜೊತೆ ನಾನು ಮನೆಗೆ ಹೋಗಲ್ಲ, ನಾನು ಒಬ್ಬನೇ ಹೋಗ್ತೀನಿ. ಇವಳು ಬರಲಿ, ಅಮ್ಮ ಕೇಳಿದ್ರೆ ಎಲ್ಲೋದ್ಲು ಅಂದರೆ ಹೋಗಿದ್ದಾಳೆ ಹಿಂಗಂತ ಹೇಳ್ತೀನಿ. ನಾನಂತೂ ಮನೆಗೆ ಹೋಗೋದಿಲ್ಲ, ಈ ಇವಳನ್ನ ಕರ್ಕೊಂಡು ಹೋಗೋದಿಲ್ಲ. ಏನಾದರೂ ಮಾಡ್ಕೊಂಡು ಹಾಳು ಬಾವಿ ಬೀಳಲಿ. ಇಲ್ಲ, ಇವಳು ಇವನ ಜೊತೆ ಸುತ್ತಾಡೋದನ್ನು ನನ್ನ ಫ್ರೆಂಡ್ಸ್ ಏನಾದರೂ ನೋಡಿದ್ರೆ ನನ್ನ ಎಷ್ಟು ಆಡ್ಕೋತಾರೆ, ಎಷ್ಟು ಕಿಂಡಲ್ ಮಾಡ್ತಾರೆ. ಇವಳಿಗೇನು ಹೋಗೋದು ಬಂದಿರೋದು, ಅಲ್ಲ ನಿಮ್ಮ ತಂಗಿ ಹೀಗೆಲ್ಲ ಸುತ್ತಾಡ್ತಾ ಇದ್ದಾಳೆ, ಹೀಗೆಲ್ಲ ಅಡ್ಡಾಡ್ತಾ ಇದ್ದಾಳೆ, ನಾವು ಅಡ್ಡಾಡೋಣ, ನಮಗೂ ಫ್ರೀಡಮ್ ಕೊಡ್ತೀಯಾ ಅಂತ ಕೇಳಿದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯಿತು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಬೆಳಗ್ಗೆನೇ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ನನ್ನ ತವ್ರ ಮನೆಗೆ ಬಂದಿದ್ದೀನಿ. ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ನಿಮ್ಮ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ನಾನು ಇಲ್ಲಿ ಟೆರೆಸ್ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡೋದಕ್ಕೆ ಮೋಟ್ರ್ ಚಾಲೂ ಮಾಡಿದಾರೆ. ಮೋಟ್ರ್ ಸೌಂಡು ಮತ್ತು ಸಿಂಟ್ಯಾಕ್ಸ್ ಒಳಗೆ ನೀರು ಬೀಳೋ ಸೌಂಡು ಕೇಳ್ತಿರ್ತೈತಿ. ಏನಾದ್ರೂ ಇದು ಅನ್ಸಿದ್ರೆ ಕ್ಷಮೆ ಇರಲಿ. ಹಂಗೆ ನಾನು ಎಲ್ಲರನ್ನೂ ಒಮ್ಮೆ ಫಸ್ಟು ನನ್ನ ಗಂಡನ ತೋರಿಸಿದಾಗ ಕೇಳ್ಕೊಂಡಿದ್ನಿ, ನನ್ನ ಗಂಡಗೆ ಏನು ಹೆಸರು ನೀವೇ ಹೇಳಿ ಅಂತ. ಒಬ್ಬರು ಏನೋ ಯಮನಪ್ಪನೋ ಹನುಮಪ್ಪನೋ ಹೇಳಿದರು. ಅದಕ್ಕೆ ನಾನು ಇವರೇ ನಮ್ಮ ಯಜಮಾನರು, ಅದಕ್ಕೆ ಅವ್ರ ಹೆಸರು ವಿಠಲ್ ಅಂತ ಇಟ್ಟಿದ್ದೀನಿ. ಇನ್ನೊಮ್ಮೆಲ್ಲ ನೆನಪಿಟ್ಕೊಳ್ಳಿ. ನಮ್ಮ ಅತ್ತೆ ಹೆಸರು ಸುನಂದ, ನನ್ನ ಹೆಸರು ಸುಮವ್ವ, ನನ್ನ ಮಗಳ ಹೆಸರು ಜ್ಯೋತಿ, ನನ್ನ ಮಗನ ಹೆಸರು ಮನು.
ಅಮ್ಮ ಅಮ್ಮ,
ಅಯ್ಯೋ ಯಾಕೋ ಮಗನೇ, ಅಲ್ಲ ಬ್ಯಾಗ್ ಹಾಗೆ ಒಗಿತಾ ಇದೆಯಾ? ಅದು ಸ್ಕೂಲ್ ಬ್ಯಾಗ್ ಅಂದರೆ ಸರಸ್ವತಿ ಮಗನೇ, ಅಲ್ಲ ಅದನ್ನು ಹಂಗೆ ಒಗಿತಾರ? ಅಲ್ಲ ನಿಂಗೆ ಏನಾದ್ರು ಸಿಟ್ಟಿದ್ರೆ ಬೇರೆ ತೋರಿಸ್ಕೊ, ಹಂಗೆ ಬ್ಯಾಗ್ ಮೇಲೆ ಬುಕ್ಸ್ ಮೇಲೆ ತೋರಿಸ್ಬಾರ್ದು ಮಗನೇ. ನೀನು ಕೂತ್ಕೋ, ನಾನು ಬ್ಯಾಗ್ ಹೋಗಿ ಒಳಗಿಟ್ಟು ನಿನಗೆ ಏನು ತರಲಿ, ಚಾ ತರಲಿ?
ನನಗೆ ಚಾನು ಬೇಡ, ಏನೂ ಬೇಡಮ್ಮ.
ಯಾಕೋ ಏನಾಯಿತು? ಇರು, ಬ್ಯಾಗ್ ಒಳಗಿಟ್ಟು ಬರ್ತೀನಿ. ನೀನು ಸಿಟ್ಟಲ್ಲಿ ಬುಕ್ಕಿಗೆ ಹರಿದು ಹೋಗ್ದೀಯ.
ಯಾಕೋ ಮಗನೇ, ಏನಾಯಿತು? ಯಾಕೆ ಹಂಗೆ ಸಿಟ್ಟಲ್ಲಿದೆಯಾ ಬಾಯಿಲಿ? ಅಪ್ಪ, ಇವತ್ತು ನಿನ್ನ ಮಗಳು ಏನು ಮಾಡಿದಾಳೆ ಗೊತ್ತಾ? ಹೌದು, ಜ್ಯೋತಿಯಲ್ಲಿ ನೀನು ಅವಳನ್ನ ಬಿಟ್ಟು ಬಂದ್ಯಾ? ಬಿಟ್ಟು ಬರೋದಲ್ಲ, ಇನ್ನು ಅವಳ ಕಡೆ ನಾನು ಸುಳಿಯೋದಿಲ್ಲ. ಅವಳಿರೋ ಕಾಲೇಜ್ಗೆ ನಾನು ಹೋಗೋದಿಲ್ಲ, ಅವಳೇ ಹೋಗಲಿ ಕಾಲೇಜ್ಗೆ. ಬೇಕಾದ್ರೆ ನಾನು ಕೆರಿಯರ್ ಹಾಳಾಗಿ ಹೋಗಲಿ, ನನ್ನ ಮಾನ ಮರ್ಯಾದೆ ಅವಳು ತೆಗಿತಾ ಇದ್ದಾಳಂದ್ರೆ ನಾನು ಆ ಕಡೆ ಸುಳಿಯೋದೇ ಇಲ್ಲ.
ಅಲ್ಲ, ಏನಾಯ್ತು ಅಂತ ನೀನು ಹಿಂಗೆ ಬಂದು ಒದರ್ತಾ ಇದೀಯಾ? ಏನಂತ ಸರಿಯಾಗಿ ಹೇಳು.
ಏನಂತ ಹೇಳಿ ಅಜ್ಜಿ, ನಿನ್ನ ಮೊಮ್ಮಗಳು ಎಂಥ ಕೆಲಸ ಮಾಡ್ತದಾಳ ಗೊತ್ತಾ? ಏನು ಮಾಡತ್ತಾಳು ಹೇಳು. ಅಲ್ಲ, ಒಂದು ಹೆಣ್ಮಗಳನ್ನ ಜೊತೇಲಿ ಕರ್ಕೊಂಬರೋದು ಬಿಟ್ಟು ಬಿಟ್ಟು ಬಂದಿದೆಯಲ್ಲ ನಿಮ್ಮ ತಂಗಿನ, ಒಂಚೂರು ಅರಿವಿಲ್ಲ ನಿಂಗೆ? ತಂಗಿನ ತಂಗಿ ಥೂ, ಅವಳ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಆದಿ, ಜಾಸ್ತಿ ಮಾತಾಡ್ತಾ ಇದೀಯಾ, ಕಪ್ಪಳಗಡ್ಡಿಗೆ ಬರ್ಸ್ತೀನಿ. ಏನ್ ಮಾತಾಡ್ತಾ ಇದೀಯಾ ನೀನು?
ಕಾಲೇಜಲ್ಲಿ ಮಾನ ಮರ್ಯಾದೆ ಎಲ್ಲ ತೆಗೆದ್ಲಮ್ಮ ನಿನ್ನ ಮಗಳು. ನಾನು ಫ್ಯಾನ್ಸಿ ಡ್ರೆಸ್ ಇದಾವಂತ ಕಾಲೇಜ್ಗೆ ಹೋದೆ, ಸುಳ್ಳು ಹೇಳಿದಾಳು ಇವಳು. ಫ್ಯಾನ್ಸಿ ಡ್ರೆಸ್ಸು ಇಲ್ಲ, ಏನೂ ಇಲ್ಲ. ನಾನು ಈ ರೀತಿ ರೆಡಿಯಾಗಿ ಹೋಗಿದ್ದಕ್ಕೆ ಎಲ್ಲರೂ ಆಡ್ಕೊಂಡು ನಕ್ಕರು. ಸರಿ ಇರಲಿ ಬಿಡು, ನಾನೇನು ಏನು ಇದಕ್ಕೆ ರೆಡಿಯಾಗಿ ಹೋಗಿಲ್ಲ, ಹಾಕೊಳ್ಳೋ ಮಾಮೂಲಿ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಏನೋ ಮೂರು ಪಟ್ಟ ಇವತ್ತ ಹಚ್ಕೊಂಡಿದ್ದೀನಿ, ಅದು ನಮ್ಮ ಮ ನಾವು ಹಚ್ಕೊಳ್ಳೋದು ಅಂತ ಹೇಳಿ ನಾನು ಅದಕ್ಕೇನು ದೇವ್ರದ್ದು ಹಚ್ಕೊಂಡ್ರೆ ಏನು ತಪ್ಪು ಅಂತ ಸುಮ್ಮನೆ ಆಗ್ಬಿಟ್ಟೆ. ಇವಳು ಫ್ಯಾನ್ಸಿ ಡ್ರೆಸ್ ಅಂತ ಹೇಳಿ ಮಸ್ತಾಗಿ ರೆಡಿಯಾಗಿ ಹೋಗಿದ್ಲಲ್ಲ, ಅಲ್ಲಿ ಕಾಲೇಜ್ಗೆ ಹೋಗಿಲ್ಲ ಇವಳು, ಯಾವಂದೋ ಜೊತೆ ಸುತ್ತಾಡೋಕೆ ಹೋಗಿದ್ದಾಳೆ.
ಆದಿ, ಏನ್ ಮಾತಾಡ್ತಾ ಇದೀಯಾ? ಒಂದು ಕೊಟ್ರೆ ಈಗ ನಿನ್ನ ತಂಗಿ ಬಗ್ಗೆ ನೀನೇ ಕೆಟ್ಟದಾಗಿ ಮಾತಾಡೋದು ಯಾವ ರೀತಿ ಸರಿನೋ? ಏನಿದು ನಿನ್ನ ಮಾತುಕತೆ?
ಹೌದಮ್ಮ ಹೌದು, ನಿಜ. ನಾನು ಇವಳು ಎಲ್ಲಿ ಹೋದ್ಲು ಅಂದ್ಲು, ಫ್ರೆಂಡ್ಸ್ಗೆಲ್ಲ ಲ್ಯಾಬ್ರಿಲಿ ಇರ್ತೀನಿ, ನಮ್ಮ ಅಣ್ಣ ಬಂದರೆ ಹೇಳು ಅಂತ ಹೇಳಿದಾಳೆ. ನಾನು ಎಲ್ಲ ಸುತ್ತಾಡಿದೆ, ಎಲ್ಲ ಹುಡುಕ್ದೆ, ಇವತ್ತು ಕಾಲೇಜ್ ಕಲಿಯೋದು ಬಿಟ್ಟು ಇವಳು ಎಲ್ಲಿ ಹೋಗಿದ್ದಾಳೆ ಅನ್ನೋದೇ ಹುಡುಕಾಡಿದೆ, ಎಲ್ಲೂ ಸಿಗಲೇ ಇಲ್ಲ ಇವಳು. ಆಮೇಲೆ ನಾನು ಕಾಲೇಜಿಂದ ಹೊರಗೆ ಬಂದು, ಕಾಲೇಜಿಂದ ಹಿಂದ್ಗಡೆ ರೋಡ್ ಇದೆಯಲ್ಲ, ಆ ರೋಡಲ್ಲಿ ಇವಳು ಯಾವಂದೋ ಜೊತೆ ಬೈಕಲ್ಲಿ ಕೂತಿದ್ಲು. ಆ ಬೈಕಲ್ಲಿ ಅವನು ಇವಳು ಕೆನ್ನೆನೆಲ್ಲ ಸವರ್ತಾ ಇದ್ದ. ನಾನು ಏನೋ ಕೆಟ್ಟದಾಗಿ ನಡ್ಕೋತಾ ಇದ್ದಾನಂತ ಹೋಗ್ಬೇಕು ಅಂದ್ಕೊಂಡೆ, ಆದರೆ ಇವಳು ಖುಷಿ ಖುಷಿಯಾಗಿ ಲಲ್ಲೆ ಹೊಡೆದು ನಗ್ತಾ ಇದ್ಲಮ್ಮ. ಇದನ್ನೆಲ್ಲ ಯಾರಾದರೂ ನಮ್ಮ ಫ್ರೆಂಡ್ಸು ಮತ್ತು ಎಲ್ಲರೂ ನೋಡಿದ್ರೆ ನನ್ನ ಎಷ್ಟು ಆಡ್ಕೋತಾರೆ ಗೊತ್ತಾ? ನಿಮ್ಮ ತಂಗಿ ಹೀಗೇನೋ, ನನ್ನ ಜೊತೆ ಒಂದಿನ ಕಳಿಸು, ಈ ರೀತಿ ಎಲ್ಲ ಮಾತಾಡ್ತಾರಮ್ಮ. ನಮ್ಮ ಕಾಲೇಜಲ್ಲಿ ಹುಡುಗರು ಸರಿ ಇಲ್ಲ.
ಬಡ್ಕೊನ್ಯ ಅದಕ್ಕೆ ಬಡ್ಕೊನಿನ ಇವಕ್ಕೆ ತಿಳಿಲಿಲ್ಲ. ಹೆಣ್ಣು ಮಕ್ಕಳನ್ನ ಎಷ್ಟು ಕಲಿಸ್ಬೇಕು ಅಷ್ಟು ಕಲಿಸ್ಬೇಕು. ಅವನ ಮೈ ನೆರವಕ್ಕೆ ಮದುವೆ ಮಾಡಿ ಕೊಟ್ಬಿಟ್ರೆ ಮುಗೀತ. ಚಲೋ ಇದ್ದು ಹೆಣ್ಣು ಮಕ್ಕಳನ್ನ ಕಲಿಸಿರೋದ ಒಂದು ಯಾವನೋ ನೋಡ್ಕೊಂತ ನಮ್ಮ ಮನೆ ಮಾನ ಮರ್ಯಾದೆ ತೆಗ್ಯಾಕತ್ರ ಆಕೆ ನಾಳಿಂದ ಸಾಲಿಗೆ ಕಳ್ಸೋದು ಬೇಡ. ನಾಯಿಗತೆ ಆಕಿನ ಒಂದು ಗಂಡ ನೋಡಿ ಮದುವೆ ಮಾಡಿ ಕೊಟ್ಟಿದ್ದು ಚಲೋ. ಏನ ಸುಮವ ಇಲ್ಲಂದಿ ಆಕಿನ ನೋಡು, ಮತ್ತೆ ಏನು ಮಾಡ್ತಾನೋ ಏನೆಲ್ಲ ಕೋಲದಾಗ ಕೂಡ ಹಾಕಿಬಿಡ್ತಾನ ನೋಡು.
ಆಕೆ ಮನೆಗೆ ಬರಲಿ ಇವತ್ತು, ಇನ್ನು ನಾಳಿಂದ ಕಾಲೇಜ್ ಮೆಟ್ಲ ಹತ್ತದಂಗೆ ಆಕೆ.
ಅಪ್ಪ್ಯ, ಇನ್ನೊಂದ್ಸಲ ಯೋಚನೆ ಮಾಡ. ಅಕ್ಕಿ ಜೀವನದ ಬಗ್ಗೆ ಆಟ ಆಡಬೇಡ. ಏನಾದ್ರೂ ಸುಳ್ಳು ಪಳ್ಳು ಹೇಳ್ತಾ ಇದ್ರ ಅಕ್ಕಿ ಜೀವನದ ಮೇಲೆ ನೀನ್ ಏನಾದ್ರೂ ಬರೀ ಹೇಳಕ್ ನೋಡಿದ್ರ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನಿಜ ಇದ್ರ ನಿಜ ಹೇಳು, ಸುಳ್ಳು ಮಾತ್ರ ಹೇಳ್ಬೇಡ.
ಇಲ್ಲ ಅಮ್ಮ, ನನ್ನ ಆಣೆಗೂ ನಿಜ, ನಿನ್ನ ಆಣೆಗೂ ನಿಜ ಅಮ್ಮ. ಅವಳು ಒಬ್ಬನ ಜೊತೆ ಸುತ್ತಾಡ್ತಾ ಇದ್ಲು, ಅದು ಬೈಕ್ ಮೇಲೆ ಅವಳನ್ನ ಕುಂದ್ರಿಸಿ ಅವಳು ಕೆನ್ನೆ ಸವರ್ತಾ ಇದ್ದ ಅಮ್ಮ.
ಸರಿ, ನೀನ್ ನಡಿ ಒಳಗೆ, ಮುಖ ತಕೊ ನೋಡಿ. ಅವಳು ಬರ್ಲಿ, ಅವಳು ಬರ್ಲಿ, ನೀನ್ ನಡಿ. ಏನ್ ಮಾಡ್ಬಿಟ್ಲು ಇವಳು? ನನ್ನ ಮಗಳು ಚಂದಂಗೆ ಸಾಲಿ ಕಲೀಲಿ ಓದ್ಲಿ ಅಂತ ನಾನು ಮಾಡಿದ್ರೆ ಇವಳು ಈ ರೀತಿನ ಮಾಡ್ತಾ ಇದ್ದಾಳೆ. ನನ್ನ ಮನೆ ಮಾನ ಮರ್ಯಾದೆ ತೆಗಿತಾ ಇದ್ದಾಳ.
ಹಲೋ, ಹಾಂ, ಎಷ್ಟೊತ್ತಿಗೆ ಬರ್ತೀರಾ ಸರ್? ಸರಿ ಸರ್, ಸರಿ ಸರ್. ಹಾಂ ಸರ್, ಬರ್ರಿ ನೀವು. ಆದರೆ ಮನೆ ಮುಂದ್ಗಡೆ ಬರಬೇಡಿ, ಹಿಂದ್ಗಡೆಯಿಂದ ಬರ್ರಿ. ಯಾಕಂದರೆ ನಾನು ಈ ಸಿ ಸಿ ಕ್ಯಾಮ್ರಾ ಸೆಟ್ ಮಾಡೋದನ್ನು ನಮ್ಮ ಮನೇಲಿ ಯಾರಿಗೂ ಗೊತ್ತಾಗಬಾರ್ದು ಸರ್. ಹಾಂ, ಅದಕ್ಕೆ ನಮ್ಮ ಮನೇಲಿ ಕೆಲವೊಂದು ಪ್ರಾಬ್ಲಮ್ಗಳು ಆಗ್ತಾಯಿದ್ದಾವೆ. ನಾನು ಅದನ್ನು ಕಂಡು ಹಿಡಿಬೇಕು ಅಂತಂದ್ರೆ ನನಗೆ ಈ ಸಿ ಸಿ ಕ್ಯಾಮ್ರಾ ಬೇಕೇ ಬೇಕು ಸರ್. ಹ್ಞೂ, ಜೀವಗಳ ಬೆಲೆ ನನಗೆ ಗೊತ್ತು, ಮಾಡೋರ್ಗೆ ಗೊತ್ತಿಲ್ಲಲ್ಲ ಸರ್. ಹೌದು ಸರ್, ಅದಕ್ಕೆ ಬೇಗ ಬನ್ನಿ ಸರ್. ನಮ್ಮ ಮನೆ ನಿಮಗೆ ಲೊಕೇಶನ್ ಕಳಿಸಿದ್ದೀನಲ್ಲ, ಮನೆ ಹಿಂದುಗಡೆ ಬನ್ನಿ ಸರ್, ಮುಂದ್ಗಡೆ ಒಟ್ಟೆ ಬರೋಕ್ಕೆ ಹೋಗಬೇಡಿ.
ಅಲ್ಲ, ನನ್ನ ಮಗ ಮಂಜು ಇಲ್ಲಿ ಅದು ನಮ್ಮನೆ ಹಿಂದ್ಗಡೆ ಹೋಗಿ ಅದು ಪಕ್ಕದ ಮನೆಯವ್ರ ಬಾಜು ಹಿತ್ತಲಲ್ಲಿ ನಿಂತಿದ್ದಾನಲ್ಲ, ಯಾಕ ಏನಿರಬೇಕು? ನಾನು ಇಲ್ಲೇ ಮರಿಗೆ ನಿಂತ್ಕೊಂಡು ನೋಡ್ತೀನಿ.
ನಮಸ್ಕಾರ ಸರ್. ಹಾಂ ರೀ, ನಮಸ್ಕಾರ. ನನಗೋಸ್ಕರ ಹಿತ್ತಲ ಬಾಗಿಲಿಂದ ಬಂದಿದ್ದೀರಾ, thank you so much ರೀ. ಅಲ್ಲ, ನೀವು ಇದೇನು, ನಾನು ಸಿ ಸಿ ಕ್ಯಾಮ್ರಾ ತೊಗೊಂಡು ಬಾ ಅಂದರೆ ನೀವೇನು ಈ ರೀತಿ ಗಿಫ್ಟ್ ಪ್ಯಾಕ್ ಮಾಡ್ಕೊಂಬಂದಿದ್ದೀರಾ?
ಸರ್, ನಾನು ಫಸ್ಟ್ ಟೈಮು ಈ ಅಂಗಡಿನ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ನನ್ನ ಸಿ ಸಿ ಕ್ಯಾಮ್ರಾನ ಖರೀದಿ ಮಾಡ್ತಾ ಇರೋದು ಅದು ನೀವೇ. ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ಅದನ್ನು ನಿಮ್ಗೆ ಗಿಫ್ಟ್ ರೀತಿ ಪ್ಯಾಕ್ ಮಾಡಿಕೊಟ್ರೆ ಹೇಗಿರುತ್ತೆ ಅಂತ ನಾನು ಪ್ಯಾಕ್ ಮಾಡಿಕೊಟ್ಟಿದ್ದೀನಿ ಸರ್. ಒಳ್ಳೆಯ ಪ್ರಾಡಕ್ಟ್ ಇದೆ ಇದು. ನೀವು ಯಾವ ರೀತಿ ಸಿ ಸಿ ಕ್ಯಾಮ್ರಾ ಅಂದರೆ ಒಂದು ಪೆನ್ನಲ್ಲಿ ಬೇಕಾದರೂ ಇದನ್ನು ಹಾಕ್ಬೋದು, ಅಥವಾ ನೀವು ಎಲ್ಲಾದರೂ ಗೋಡೆಗೆ ಇದನ್ನು ಟಿಕ್ಲಿಗತೆ ಅಂಟಿಸ್ಬೋದು, ಇಲ್ಲ ಯಾವ್ದಾರು ಹೂವಿನ ಬುಚ್ಚದಲ್ಲಿ ಇಡ್ಬೋದು. ಆ ರೀತಿ ಸಿ ಸಿ ಕ್ಯಾಮ್ರಾ ಇದೆ ಸರ್. ಇದು ಯಾರಿಗೂ ಕಣ್ಣಿಗೆ ಕಾಣಲ್ಲ. ಇಷ್ಟು ದೊಡ್ಡ ದೊಡ್ಡದು ಇದ್ರದ್ದು ಕತೆ ಲೈಟು ಇದ್ರ ಗತೆ ಹಾಕಬೇಕು ಅನ್ನೋದೇನಿಲ್ಲ. ಇದು ಚಿಕ್ಕ ಚಿಕ್ಕದಾಗೇ ಇರುತ್ತೆ ಸಿ ಸಿ ಕ್ಯಾಮ್ರಾ. ನೀವು ಅದನ್ನು ಎಲ್ಲಾರ ಸೆಟ್ ಮಾಡಿಬಿಟ್ರೆ ಸಾಕು. ಅಷ್ಟು ಸೆಟ್ ಮಾಡಿ ಆಮೇಲೆ ನೀವು ಇದನ್ನು ನಿಮ್ಮ ಫೋನಲ್ಲಿ ನೋಡ್ಕೋಬೋದು, ಇಲ್ಲ ನಿಮ್ಮ ಲ್ಯಾಪ್ಟಾಪ್ ಇದ್ದರೆ ಲ್ಯಾಪ್ಟಾಪಲ್ಲಿ ನೋಡ್ಕೋಬೋದು. ನೀವು ಡೇಯಿಂದ ನೈಟ್ವರೆಗೂ ಏನಾಗುತ್ತೆ ಅನ್ನೋದು ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ.
ಹೌದಾ, thank you so much ರೀ. ಇದರ ಬೆಲೆ ಎಷ್ಟು ಸರ್?
ಹೇಳಿದ್ನಲ್ಲ ಸರ್, ಒನ್ ಲ್ಯಾಕ್ ರುಪೀಸ್. ಯಾಕಂದರೆ ನಾನು ಇದನ್ನು ನಿಮಗೆ ಎಲ್ಲೆಲ್ಲಿ ಯಾವ ಯಾವ ರೂಮಲ್ಲಿ ಅನ್ನೋದನ್ನು ಇದನ್ನು ಮಾಡಿದ್ದೀನಿ. ಒಂದು ಲಕ್ಷ ರೂಪಾಯಿ ಆಗುತ್ತೆ ಸರ್.
ಅಲ್ಲ, ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನನ್ನ ಪೇಮೆಂಟ್ ಬರೋದು ಇದು, ನಾನು ಬಡವ, ಇದನ್ನು ಹಾಕ್ಕೊಳ್ಳೋಷ್ಟು ಗರ್ಜು ನಂದಿಲ್ಲ. ನನ್ನ ಮನೆಗೇನು ಕಳ್ಳರು ಬರ್ತಾರೆ ಅದು ಅಲ್ಲ, ನನ್ನ ತಂದೆ ತಾಯಿ ಜೀವಕ್ಕನ ಆಪತ್ತಿದೆ. ಅದಕ್ಕೆ ಅದನ್ನು ಯಾರು ತರ್ತಾ ಇದ್ದಾರೆ ಅನ್ನೋದನ್ನು ನಾನು ನೋಡಬೇಕು.
ಅಯ್ಯೋ ನನ್ನ ಮಗನ, ನನ್ನ ನನ್ನ ಗಂಡನ ಉಳ್ಸಕ್ಕೆ ನಿನ್ನ ಹೆಂಡ್ತಿ ಏನು ಮಾಡ್ತಾ ಇದ್ದಾಳೆ ಅನ್ನೋ ಕಾರಣ ಸಿ ಸಿ ಕ್ಯಾಮ್ರಾ ಹಾಕ್ತಾ ಇದೆಯಾ? ಎಷ್ಟು ಬದಲಾಗಿದೆಯಾ?
ತೊಗೊಳ್ಳಿ ಸರ್ ಇದನ್ನು.
ಹಾಂ, ಕೊಡಿ. ತೊಗೊಳ್ಳಿ ಸರ್, ಇದರಲ್ಲಿ ಐವತ್ತು ಸಾವಿರ ರೂಪಾಯಿ ಇದ್ದಾವೆ. ಇವನ್ನ ತೊಗೊಳ್ಳಿ. ನಾನು ನಿಮಗೆ ನಾಳೆ ಫೋನ್ಪೇ ಮಾಡ್ತೀನಿ. ಎಂಬತ್ತು ಸಾವಿರ ರೂಪಾಯಿ ಮಾಡ್ಕೊಂಬಿಡಿ ಸರ್.
ಓಕೆ ಸರ್, ನೀವು ಫಸ್ಟ್ ಕಸ್ಟಮರ್ ಅಂಥೇಳಿ ನಾನು ನಿಮಗೆ ಎಂಬತ್ತು ಸಾವಿರ ರೂಪಾಯಿ ಮಾಡ್ಕೋತೀನಿ. ಇದನ್ನು ಯಾರ ಮುಂದೆ ಹೇಳಕ್ಕೆ ಹೋಗಬೇಡಿ, ಯಾಕಂದರೆ ನಾಳೆ ನಮಗೆ ರಿಸ್ಕ್ ಆಗ್ತಾವೆ, ಯಾಕೆ ಕಮ್ಮಿ ಮಾಡಿಕೊಂಡೆ ಅಂತ ನಮ್ಮ ಮೇಲೆ ಅಪವಾದ ಇಡ್ತಾರೆ. ಅದಕ್ಕೆ ಸರ್ ಓಕೆ, ನೀವು ಇದನ್ನು ತೊಗೊಳ್ಳಿ.
Okay sir, thank you so much. ಎಂಬತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಬಿಟ್ಟರಲ್ಲ, thank you. ಚಲೋ ಇದೆಯಲ್ಲ ಪ್ರಾಡಕ್ಟು?
ಓ ಮಸ್ತ್ ಸರ್, ಬರ್ತೀನಿ ಸರ್.
ಓಕೆ ಸರ್, ಇದನ್ನು ಹೇಗೆ ಫಿಕ್ಸ್ ಮಾಡೋದು ಅಂತ
ನೀವು ನಂಗೆ ಕಾಲ್ ಮಾಡಿ ಸರ್, ಪ್ರತಿಯೊಂದನ್ನು ನಾನು ಡೀಟೇಲ್ಸ್ ಕೊಡ್ತೀನಿ.
ಆಯಿತು sir, thank you so much sir.
ಬರ್ತೀನಿ ಸರ್.
ಈಗ ಗೊತ್ತಾಗತ್ತೆ ಸಂಗೀತ, ನಮ್ಮಮ್ಮನಿಗೆ ನೀನು ಏನು ಮಾಡ್ತೀಯಾ ಏನಿಲ್ಲ ಅನ್ನೋದು ಈಗ ಗೊತ್ತಾಗುತ್ತೆ. ನಾನು ಈ ಮನೇಲಿ ಸಿ ಸಿ ಕ್ಯಾಮ್ರಾ ಕುಂಡ್ಸೋಷ್ಟು ದೊಡ್ಡವನಲ್ಲ ರೀ, ಆದರೆ ಏನು ಮಾಡಲಿ, ನನ್ನ ಹೆಂಡತಿ ಅಷ್ಟೊಂದು ಕಂತ್ರಿ ಕಳ್ಳ ಆಟ ಆಡ್ತಾ ಇದ್ದಾಳೆ. ಅವಳನ್ನ ಕಂಡು ಹಿಡಿಬೇಕಂದ್ರೆ ನಮ್ಮಮ್ಮನಿಗೆ ಏನಾದರೂ ನಾನು ಇಲ್ಲದೆ ಇದ್ದಾಗ ಏನಾದರೂ ಮಾಡಿಬಿಟ್ರೆ ಏನು ಮಾಡಲಿ? ಅದಕ್ಕೆ ಹೆತ್ತ ತಂದೆ ತಾಯಿನ ಉಳಿಸ್ಕೋಬೇಕು ಅಂತ ನಂಬಿಕೆಯಲ್ಲಿ ಅವ್ರನ್ನ ಅಲ್ಲಿಂದ ಇಲ್ಲಿ ಕರ್ಕೊಂಬಂದಿದ್ದೀನಿ. ಅವ್ರನ್ನ ಉಳಿಸ್ಕೋಬೇಕು ಅಂದರೆ ನಾನು ಇದನ್ನು ಮಾಡಲೇಬೇಕು. ಅವಳು ಏನಾದರೂ ಮಾಡೋಕತ್ರ ನಾನು ಅಲರ್ಟ್ ಆಗ್ತೀನಿ. ನಮ್ಮ ಅಮ್ಮನಿಗೆ ಫೋನ್ ಮಾಡ್ಬೋದು ಅಲ್ವಾ? ಫೋನಲ್ಲಿ ಕಂಟಿನ್ಯೂ ನೋಡ್ತಿರ್ತೀನಿ, ಅವಳು ಏನು ಮಾಡ್ತಿರ್ತಾಳೆ ಅನ್ನೋದು ಎಲ್ಲ ಚೆಕ್ ಮಾಡ್ಕೋತೀನಿ. ಈ ಕತೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಪ್ಲೀಸ್ ನನಗೇನಿಲ್ಲ ಅಂದರೂ ಫೈವ್ ಹಂಡ್ರೆಡ್ ಲೈಕ್ ಬರಲೇಬೇಕು. ಕೊಡ್ತೀರಲ್ಲ? ಯಾರ್ಯಾರೆಲ್ಲ ನೋಡ್ತಾ ಇದ್ದೀರ ಲೈಕ್ ಒತ್ತಿರಿ, ಹಂಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿರಿ. ಮತ್ತು ಏನಾದರೂ ಹೇಳ್ಬೇಕನ್ನಿಸಿದ್ರೆ ಹೇಳಿ. ಏನಾದರೂ ಇದ್ರಲ್ಲಿ ಸೌಂಡ್ ಅದು ಕಮ್ಮಿ ಇದ್ದರೆ ಪ್ಲೀಸ್ ಅದನ್ನು ಹೇಳಿ.
ನೋಡಿ, ನನಗೋಸ್ಕರ ನನ್ನ ಮಗ ಎಷ್ಟು ಕಷ್ಟಪಡ್ತಾ ಇದ್ದಾನಂತ. ಇಂಥ ಮಗನ ಪಡೆಯೋಕ್ಕೆ ನಾನೇ ಪುಣ್ಯವಂತಳು. ಹೀಗೆ ಸತ್ರೂ ನಾನು ಏನು ಇದನ್ನು ಮಾಡಲ್ಲ. ಆದ್ರೂ ಒಂದು ವಿಷಯ ಹೇಳ್ತೀನಿ, ತಾಯಿಲ ತಬ್ಲಿಗೆ ಅರ್ಥ ಏನು, ಯಾರು ಇದ್ರಲ್ಲಿ ತಾಯಿಲ ತಬ್ಲಿ ಅಂತ ಇದು ಹೀಗೆ ಗೊತ್ತಾಗಲ್ಲ ರೀ. ಮುಂದೆ ಮುಂದೆ ಇದರ ಲಾಸ್ಟಲ್ಲಿ ಎಪಿಸೋಡು ಲಾಸ್ಟ್ ಲಾಸ್ಟಲ್ಲಿ ಮುಗಿತಾ ಬರುತ್ತಲ್ಲ, ಆವಾಗ ತಾಯಿಲ ತಬ್ಲಿಗೆ ಯಾರು ಅಂತ ಕಾರಣ, ಯಾರು ಇದಕ್ಕೆ ತಾಯಿಲ ತಬ್ಲಿ ಅಂತ ಹಾಕ್ತಾರೆ ಅನ್ನೋದನ್ನು ನಾನು ತೋರಿಸ್ತೀನಿ. ಹೀಗೆ ತೋರಿಸಿದ್ರೆ ತಾಯಿಲ ತಬ್ಲಿಲಿ ಒಬ್ಬನ ತಾಯಿನ ಸಾಯಿಸ್ಬೋದಾಗತ್ತೆ ಅಲ್ವಾ? ಟ್ವಿಸ್ಟ್ನ ಕೊಡೋಕ್ಕಾಗಲ್ಲ. ಕತೆನ ನೋಡ್ತಾ ಹೋಗಿ ಇಷ್ಟ ಆಗುತ್ತೆ. ಹಂಗೆ ನಂಗೆ ಏನು ಖುಷಿ ಆಗತ್ತೆ ಗೊತ್ತೇನ್ರಿ, ನನ್ನ ತವ್ರ ಮನೆಗೆ ಬಂದಿದ್ದೀನಿ. ನಮ್ಮಮ್ಮ, ನಮ್ಮಪ್ಪ, ನಮ್ಮ ತಮ್ಮಂದಿರು, ನಮ್ಮ ತಂಗೀರು, ಅದ್ರಾಗ ನನ್ನ ಮಗಳು ಒಬ್ಬಳು ದೊಡ್ಡವಳು ಇಲ್ಲೇ ಇದ್ದಾಳೆ. ಭಾಳ ಖುಷಿ ಆಗತ್ತೈತೆ ಆಕಿನ ನೋಡೋಕೆ. ಅದಕ್ಕೆ ಖುಷಿಯಿಂದ ಓಡಿ ಬಂದಿದ್ದೀನಿ. ಅವಳನ್ನ ನೋಡಬೇಕು ಅನ್ಸೋ ಆಸೆಗೆ ನನ್ನ ಮಗಂದು ಯಾವಾಗ ಸುಟ್ಟಿ ಕೊಡುತ್ತು, ಯಾವಾಗ ಕ್ರಿಸ್ಮಸ್ ಬರ್ತದೆ ಅಂತ ಕಾಯ್ತಾ ಇದ್ನಿ. ಹಂಗೆ ಹಾಯ್ ಹೇಳೋ ಅಂತ ಹೇಳಿದವರೆಲ್ಲ ನಾನು ವಿಶಸ್ ವಿಡಿಯೋ ಅಂತ ಹಾಕ್ತೀನಲ್ಲ, ಅದಕ್ಕೆ ಕಮೆಂಟ್ ಮಾಡಿ, ಅಲ್ಲಿ ಹಾಯ್ ಹೇಳ್ತೀನಿ. ಓಕೆನಾ? ಬಾಯ್.